ಅಲ್ಲ, ಹಂಗಾದ್ರ ಇವತ್ತು ರಾತ್ರಿ ಒಂದ್ ದಿವಸ ನಾ ಇದ್ದು ನಾಳೆ ಆ, ಹೋಗ್ಲಾ ಹಂಗಿದ್ರೆ? ನೀವು ಬರ್ತೀರಾ ಅಲ್ಲಿಗೆ?
ಓ, ನೀ ಹೋಗೋದೇ ಕಾಯಕತ್ತೀನಿ ನಾನು. ನೀ ಹೋಗಿ ಅಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಫೋನ್ ಹಚ್ಚು. ಆ, ನಾನು ನಿನ್ ಹಿಂದೆ ಬಿಟ್ಟ ಬರ್ತೀನಿ, ಅಲ್ಲಿಗೆ ಬರ್ತೀನಿ ನಾನು.
ಹ್ಮ್ ಆಯ್ತು, ಹಂಗಿದ್ರೆ ನಾ ಒಳಗೆ ಹೋಗ್ತೀನಿ. ಆ, ನೀವು ಸ್ವಲ್ಪ ಬಿಟ್ಟು ಬರ್ರಿ. ಮತ್ತೆ ಇಬ್ರು ಒಂದೇ ಸಲ ಹೋಗ್ಯಾರ ಅಂದ್ರೆ ಮತ್ತೆ ಅನುಮಾನ ಬರುತ್ತೆ ಮನ್ಯಾಗ.
ಹಾ, ನಾನು ಅದನ್ನ ಅನ್ಬೇಕಂದೆ, ನೀನು ಅದನ್ನ ನೋಡು. ಆಯ್ತಾಯ್ತು, ನೀ ಹೋಗು. ನಾ ಇನ್ನೂ ಸ್ವಲ್ಪ ಹೊತ್ತು ಅಲ್ಲಿ ಗೆಳೆಯರ ಅಂತೇಳಿ ಮಾತಾಡಿ ಆಮೇಲೆ ಬರ್ತೀನಿ. ಯವ್ವಾ, ನನಗೆ ಇಂಥ ಒಂದು ಅದೃಷ್ಟ ನನಗೈತಂದ್ರ ಆ ಅದ್ ಮೆಚ್ಬೇಕಾಗಿದ್ದೆ. ನಮ್ಮ ಅಣ್ಣಗಿಲ್ಲ. ನಾನೇನೋ ನಮ್ಮ ಅಣ್ಣಗ ಅದೃಷ್ಟದ ಮಚ್ಚಿ ಇಟ್ಟನ್ ದೇವ್ರು ಅನ್ಕೊಂಡಿದ್ದೆ. ಆತಗ ಅದೃಷ್ಟದ ಮಚ್ಚಿ ಇದ್ರ ಅದನ್ನ ಉಪಯೋಗ ಮಾಡ್ಕೊಳ್ಳೋದು ಗೊತ್ತಿಲ್ಲ. ಅದು ನನಗ್ ಒಲ್ದ್ ಬಂದೈತಿ. ಹ್ಮ್ ನಾಳೆನ ಹೊಕ್ಕಳ ಫಸ್ಟ್ ಏನಿದ್ರೆ ಫೋನ್ ನಸ್ತಾಳ, ಒಂದು ಹೊಸ ಮನಿ ಒಂದು ಮಾಡ್ತೀನಿ, ಆರಾಮಕ್ಕಿ ಕೊಟ್ಟಾಗ ಎಂಜಾಯ್ ಮಾಡ್ತೀನಿ. ಆಮೇಲೆ ಮತ್ತೆ ಇನ್ನೊಬ್ಬಕ್ಕಿ ಜೊತೆ ಹೋಗ್ತೀನಿ. ಏನ್ ನನಗೆ ನೀನ್ ಹೊಸ್ತ? ಅಯ್ಯೋ ದೇವ್ರೆ.
ಅಲ್ಲ, ಈಕಿ ಎಲ್ಲಿ ಹೋಗಿದ್ದಾಳಂತ? ಮಧ್ಯಾಹ್ನದಾಗಿಂದ ಮನೆಯಾಗಿಲ್ಲ. ಹೊತ್ತು ಮುಣಿಗೆ ತಿರುಗಿ ರಾತ್ರಿ ಯಾಕೆ ಬಂತು, ಇನ್ನ ಇಲ್ಲ. ರಾತ್ರಿ ಅಡಿಗೆ ಯಾವಾಗ ಮಾಡ್ತಾಳ, ಏನ್ ಕತಿ? ಅಲ್ಲಿ ಈಕಿ ಏನ್ ನಾನೇನು ಏನೋ ಕಾಟನ ಕೊಡುವಲ್ಲೆ, ಈಕಿನ ಉಲ್ಟಾ ನನಗೆ ಕಾಟ ಕೊಡಂಗ್ ಕಾಣಕತ್ತ. ಈಕಿ ಕೈಯಾಗ ನಾನು ಪಾರಾಗದ್ ಬಾರಿ ಕಷ್ಟ ಐತಿ. ಅಲ್ಲ, ಈಕಿನ ಹೆಂಗಾರ ಕಾಟ ಕೊಟ್ಟು ಮನೆಯಿಂದ ಓಡಿಸ್ಬೇಕಂತಂದು ನಾನು ನನ್ನ ಮಕ್ಳು ಅಂದ್ಕೊಂಡ್ರೆ ಹೇಳ್ಬಿಟ್ಟು ನಮ್ಮ ಕೈಯಾಗ ಸಿಗೋಳ. ಈಕಿ ಎಲ್ಲಿಂದ ಕಾಟ ಕೊಡ್ಲಿ? ಸಾಲದಕ್ಕ ದೇವ್ ಬೇರೆ ನಮಗ್ ಕಾಟ ಕೊಡತೈತಿ. ಆ ಒಂದು ತಲೆಯಾಗ ಟೆನ್ಷನ್ನಿಗೆ ಈಕಿ ಕಾಟ ಕೊಡೋದ ಮರ್ತ್ಬಿಟ್ಟಿನಿ. ಕಾಟ ಕೊಡೋ ಮರ್ಯಾದೇನ ಅಂಜಿಕಿನ ಬರ್ತೈತಿ. ಈಕಿಗೂ ಕಾಟ ಕೊಟ್ಟು ನಾಳೆ ಈಕಿ ಏನಾರ ಗೊಟಕ್ಕಂದು ನಾಳೆ ಈಕಿನೂ ಎಲ್ಲಿ ದೆವ್ವ ಬರ್ತಾ, ಯಾರ್ಯಾರ ದೆವ್ವ ಎಲ್ಲಿ ಮಾಡ್ಲಿ ಅಂತ. ಅವ ನನ್ ಗಂಡ ಬತ್ತ, ಅದ್ ಯಾರೋ ದೇವ್ರನ್ನ ಕೇಳ್ಕೊಂಡ್ ಬರ್ತೀನಿ, ಹ್ಮ್ ಏನಾರ ಇದು ಮಟಮ್ ಥೋ ಮಟ ಅಂತೀನು, ದೆವ್ವ ಬಿಡ್ಸೋರ್ನ ಏನಾನ ಕೇಳ್ಕೊಂಡ್ ಬರ್ತೀನಿ ಅಂತ ಹೋದಾತ. ಅದ್ನ ಇನ್ನೂ ಇಲ್ಲ, ಎಲ್ಲಿ ನಾಪತ್ತೆಗ್ಯವ ಏನ. ಬಂದೆ ಬಂದೆ ಯವ್ವ ಮಾರಾಣಿ, ಎಲ್ಲಿ ಹೋಗಿದ್ದಿ? ಆ ಒಂದು ಮಧ್ಯಾಹ್ನದಾಗಿಂದ ಮನ್ಯಾಗಿಲ್ಲ, ನಾಪತ್ತೆ ಆಗಿದೆ, ಎಲ್ಲಿ ಹೋಗಿದ್ದಿ? ಆಹಾ, ನೀನು ಬೆಂಡ್ಲದಿ ತಿರುಗಕತ್ತೇನೋ ಓಣಿ ಓಣಿ ಮನಿ ಮನಿ ಅಂತಂದು. ಆ ಆಕಿ ಹಿಂದೆ ಇದ್ಲಲ್ಲ, ಆಕಿನ ಹಿಂಗ ತಿರುಗಿ ಅವ್ನ ಹಿಂದೆ ಹೋದ್ಲು. ನಮ್ಮ ಮನಿ ಮಂತನ ಸರ್ವನಾಶ ಮಾಡಿದ್ಲು. ನೀನ್ ಹಂಗ ಮಾಡಕತ್ತಿಯಲ್ಲ. ಏ ಬೆಂಡ್ಲಿ, ಒಳ್ಳೊಡ ಮನೆ ಬಾಳೆ ಬದುಕು ಮಾಡ್ಕೊಂಡಿರ್ತೀಯ ಏನಂತೀಯ? ಹೋಗ್ ಬಡ ಅಡಿಗೆ ಮಾಡು. ಇಷ್ಟೊತ್ತಾತು ಇನ್ನ ಅಡಿಗಿಲ್ಲ ಗಡಿಗಿಲ್ಲ ಏನೇನಿಲ್ಲ. ಗಂಡಿಲ್ಲ ಅನ್ನೋಕ್ಳು ಹೊರ ತಿರುಕ ಬರ್ತಾರೆ. ನನ್ನ ಮಗ ಹೇಳ್ತೇನೆ. ಹ್ಞೂ ಇರ್ತೀರಿ, ಈ ಮಾಡ್ತೀನಿ ರೀ, ಎರಡು ನಿಮಿಷ. ಇಲ್ಲ, ಒಂಚೂರು ದೇವಸ್ಥಾನಕ್ಕೆ ಹೋಗ್ಬೇಕು ಅನಿಸ್ತ್ರಿ. ಯಾಕೆ ಮನ್ಸಿಗೆ ನೆಮ್ಮದಿ ಇಲ್ಲ. ಯಾಕೆ ಗೊತ್ತನ್ರಿ, ರಾತ್ರಿ ಯಾಕೆ ನೀವು ಒಂಥರ ಮಾಡಿದ್ರಿ, ಆ, ಏನೋ ಒಂದೊಂಥರ ವಿಚಿತ್ರ ಆಡಕತ್ತಿದ್ರಿ. ಏನಾಗೈತೆ ನಮ್ಮ ಮನೆಗೆ? ಪಾಪ ನಮ್ಮ ಅತ್ತಿ ನಮ್ಮ ಮಾವ ಎಲ್ಲ ಯಾಕೆ ಹಿಂಗ ಕಷ್ಟ ಅನ್ಭವಿಸತ್ತಾರ ಅಂತ ಹೋಗಿ ದೇವ್ರಂತೆ ಹೋಗಿ ಚಲೋ ಹೊತ್ನಾಗ ಬೇಡ್ಕೊಂಡ್ ಬಂದ್ರಿ. ಏನೂ ಆಗ್ಬಾರ್ದು ಅಂತಂದು ಅದ್ ಕಾಯಿ ವರ್ಷ ಬಂದಿನ್ರಿ. ದೇವ್ರ ಮನೆಗೆ ಇಟ್ಟಿದ್ದೆ. ಹ್ಮ್, ದೇವ್ರ ಮನೆಗೆ ಅಂತ ನೋಡು, ಅಲ್ಲೇ ಬಿಟ್ಟು ಬರ್ಬೇಕಂದ್ರು. ಹಂಗಾಗಿ ಅಲ್ಲೇ ಬಿಟ್ಟು ಎಲ್ಲ ಇದು ಮಾಡ್ಕೊಂಡ್ ಬಂದೆ. ನಿಮಗೆ ಒಳ್ಳೇದಲ್ಲ ಅಂತ ನಾನು ಇಷ್ಟೆಲ್ಲ ಮಾಡೀನಿ, ನೀವು ನೋಡಿದ್ರೆ ಹಿಂಗೆ ಅಂತೀರಿ. ಅಲ್ಲ, ನಿಮ್ಗೆ ರಾತ್ರಿ ಆಗಿರೋದು ಮತ್ತೆ ಆಗ್ಬಾರ್ದಲ್ಲ, ಅದ್ರ ಸಲುವಾಗಿ ಹಂಗ ಅನ್ಕೊಂಡಪ್ಪ. ಅಯ್ಯೋ ಹೌದಲ್ಲ, ಚಲೋ ಕೆಲಸನ ಮಾಡ, ನಮ್ ತಲೆ ಬರ್ಲಿಲ್ಲ ನೋಡು. ನಾವು ಬೆಳಗ್ಗೆ ಬಡ ಬಡ ಒಂದಿಟ್ಟು ಆ, ಜಳಕ ಮಾಡಿ ದೇವ್ರ ಗುಡಿಗೆ ಹೋಗಿ ಕಾಯಿ ಹೊಡ್ಕೊಂಡು ದೇವ್ರಂತೆಲ್ಲ ಒಟ್ಟು ತಾಯ್ತ ಪಾಯ್ತ ಕಟ್ಟಿಸ್ಕೊಂಡ್ ಬಂದಿದ್ರೆ ಆಗೋಗಿತ್ತಪ್ಪ. ನಾವು ಹಿಂಗ ಮಾಡಿದ್ವಿ, ನಾವು ಮರ್ತು ಬಿಟ್ವಿ. ಹೋಗ್ಬಿಡು, ಈಗಿನಾರ ಹೋಗಿ ದೇವ್ರ ಅಂತ ನಮಸ್ಕಾರ ಮಾಡ್ಕೊಂಡು ಎಲ್ಲ ತೊಗೊಂಬಂದಾಳಲ್ಲ. ಆತಾತ್, ಒಳ್ಳೇದ ಮಾಡ, ಭಯದ್ ಬೇಡ, ಅಡಿಗೆ ಮಾಡಕ್ಕ ಸುಮ್ ಸುಮ್ನಿರ. ಹ್ಮ್ ಆತ, ಏನ ದೇವಸ್ಥಾನಕ್ಕೆ ಹೋಗಿ ಅನ್ನೋದಕ್ಕೆ ಸುಮ್ನಾಗೇನಿ. ಇನ್ಮ್ಯಾಗ ಹೇಳಿ ಹೋಗ, ಹಂಗ ಹೋಗ್ಬೇಡ ಹೇಳಕತ್ತಿ ನೋಡು. ಹೊರ ಕಾಲ್ ಇಡ್ಬೇಕಂದ್ರ ನನ್ನ ಅಪ್ಪಣೆ ಇಲ್ಲ, ನೀವು ಹೊರ ಕಾಲ್ ಇಡಂಗಲ್ಲ. ಹೋಗು, ಬಡ ಅಡಿಗೆ ಮಾಡಿ ಹೊಟ್ಟೆ ಸತಿ. ಯವ್ವ, ರಾತ್ರಿ ಆದಂಗೆಲ್ಲ ಹೊಟ್ಟೆ room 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 ಅಂತೈತೆ ಯವ್ವ. ಯಾಕ್ರ ರಾತ್ರಿ ಆಗತ್ತ ನಂಗೆ ಆಗೈತಿ. ನಿನ್ನೆ ರಾತ್ರಿ ಎಲ್ಲ ಕಣ್ಣಿಗೆ ನಿದ್ದಿಲ್ಲ, ಮಧ್ಯಾಹ್ನ ಕೊಟ್ಟು ಮಕ್ಕೊಂಡಿದ್ದೆ ಬಿಡು. ಈ ರಾತ್ರಿ ಆಗತ್ತೆ ಯವ್ವ ದೇವ್ರೇ, ಹೊಟ್ಟಿನ ನೋಸ್ತತೆ ಯವ್ವ ನನಗ.
ಲೇ ಈಕಿನ
ಯವ್ವ ಬಂದ್ರೆ ನಿಮ್ದ ಹಾದಿ ಕಾಯಕತ್ತಿದ್ ನೋಡು. ಅಲ್ರಿ ರಾತ್ರಿ ಯಾಕೆ ಬಂತು? ಯಾ ಮಂತ್ರವಾದಿ ಕರ್ಕೊಂಬರಲಿಲ್ಲ, ಯಾ ಆತ್ಮ ಕರ್ಕೊಂಬರಲಿಲ್ಲ, ಏನು ಹೇಳಿಲ್ಲ. ಇಷ್ಟೊತ್ತಾತು ಈಗ ಬಂದಿರಿ. ಅಲ್ಲ ರಾತ್ರಿ ಆದಂಗೆಲ್ಲ ಹೊಟ್ಟಿನ ಇದಾಗ್ತೈತಿ, ಮತ್ ರಾತ್ರಿ ಆತ್ರಿ ಮತ್ತೆ ಎಲ್ಲಿ ಬರುತ್ತನ ಅಂತ ಅನ್ಸಿಕ್ ನನಗ. ನೀವು ನೋಡಿದ್ರೆ ಈ ನಮ್ನಿ ಆರಾಮ ನಡ್ಕೊಂತ ಬರತ್ರಿ. ಏನಾತ್ರಿ ಹೋಗಿದ್ ಕೆಲಸ?
ಏ ಹೋಗಿದ್ ಬಿಡ್ಲಿಪ್ಪ. ಆ ಮಂತ್ರವಾದಿನ ಯಾರ ಮಿನಿಸ್ಟರ್ ಮನ್ಯಾಗ ಹಿಂಗ ಕಾಟೈತಂತ, ಯಾರೋ ಒಬ್ಬ ಮಿನಿಸ್ಟರ್ ಸೊಸಿನ ಸೊಸಿನಂತಿನೋ ನಾನು ಹೆಂಡ್ತಿನ ಕೊಂದ್ಬಿಟ್ಟಾನಂತ. ಹೆಂಡ್ತಿನ ಕೊಂದು ಮುಚ್ಚಿಟ್ಟಿದ್ನಂತ, ಅದ್ ಯಾರಿಗೂ ಗೊತ್ತಾಗಿಲ್ಲ. ಈಗ ದೊಡ್ಡ ದೊಡ್ಡ ಮಿನಿಸ್ಟರ್ ಲೆವೆಲ್ನಾಗ ಅವೆಲ್ಲ ಹೊರ ಬರಲ್ಲ ಪ್ರಕರಣಗಳು, ಒಳಗ ಮುಚ್ಕೊಂಡು ಹೋಗೋ ಹಂಗ ಮುಚ್ಕೊಂಡು ಹೋಗೈತೆ. ಆದ್ರ ಆಕಿ ಹೆಂಡ್ತಿ ಬಿಡ್ಬೇಕಲ್ಲ, ಅಯ್ಯೋ ಸತ್ತಾಕಿ ದೆವ್ವಾಗಿ ಗಂಡನ್ನ ಎಲ್ಲ ಕುತ್ತಿಗಿಡ್ದು ದಿನ ರಾತ್ರಿ ಹಿಚ್ಕೋದು ಕಾಟ ಬಾ ಕೊಡಕತ್ ಬಿಡಿಲ್ಲ ಅಂತ. ಅದಕ್ಕೆ ಈ ಮಂತ್ರವಾದಿ ಬಾಳ ಚಲೋ ಅಂತಂದು ಇದನ್ ಕರ್ಕೊಂಡು ಹೋಗ್ಬಿಟ್ರ. ಈತ ಅಲ್ಲೆಲ್ಲ ಪೂಜೆ ಅದು ಇದು ಅಂತಂದ್ ಬರಾಕ ಎರಡ್ ದಿವ್ಸ ಇಲ್ಲ ಮೂರ್ ದಿವ್ಸ ಆಗತ್ತಂದ್ರಪ್ಪ. ಹಂಗಾಗಿ ಹ್ಮ್ ನಮ್ದು ಇದನ್ನ ಕೊಟ್ಟು ಬಂದೀನಿ, ಫೋನ್ ನಂಬರ್ ಕೊಟ್ಟು ಅವ್ರು ಬಂದು ಫೋನ್ ಹಚ್ಚ್ರಿ ನಾವ್ ಬರ್ತೀವಿ ಅಂತಂದು ಹೇಳಿ ಬಂದೀನಿ. ಅದಕ್ಕೆ ಎರಡ್ ಮೂರ್ ದಿವ್ಸ ತಡ್ಕೋಬೇಕು, ಏನ್ ಮಾಡಕ್ಕಾಗಲ್ಲ.
ಅಲ್ರಿ ಊರಿಗೊಬ್ಬನ ಹನುಮಪ್ಪ ಗತೆ ಯಾಕೋ ಆತ ಬತ್ತಾನ ಮಂತ್ರವಾದಿ, ಬೇರೆ ಯಾರಿಲ್ಲನ? ಅಲ್ಲ ಆತ ಇರ್ಲಿಕ್ರಿಲ್ಲ, ಬೇರೆ ಯಾರು ಏನೋ ಬತ್ತಾನ ಹುಡುಕೊಂಡು ಕರ್ಕೊಂಬರ್ಬೇಕಿಲ್ಲ. ನಮ್ದು ಎಷ್ಟು ತುರ್ತೈತಂತ ಗೊತ್ತೈತಿಲ್ಲ. ಆ ನಮಗೂ ಕುತ್ತಿಗೆ ಹಿಡ್ದ ನಿಂದ್ರಸಕತ್ತ ರಾತ್ರಿ ಬೆಳ ತನಕ. ನಾವೆಲ್ಲರ ಮತ್ತೆ ನಾಳೆ ನಾಡ್ದ ಅನ್ಕೊಂತ ಕುಂತ ನಾವು ಅಲ್ಲ ಅಲ್ಲಿ ತನಕ ಈ ದೇವ್ರ ಕೈ ಬದುಕಿರ್ತೀವಿ ಅನ್ಕೊಟಕ್ಕಂದಿರ್ತೀವಿ, ಯಾರಿಗ್ ಗೊತ್ತು. ಅಲ್ಲ ಆ ಮಿನಿಸ್ಟರ್ದು ಅವ್ರದ್ದು ಅವ್ರು ಹೆಂಗ್ ನೋಡ್ಕೊಂತಾರ, ನಮ್ದು ನಾವು ನೋಡ್ಕೋಬೇಕ್ರಿ. ಅಲ್ಲ ಬೇರೆ ಯಾರು ನಿನ್ನ ಬತ್ತನ ಹಿಡ್ಕೊಂಬರ್ಬೇಕಿಲ್ಲ, ನೀವೆಂತಾರ ಇದ್ದೀರಿ ನೀವು?
ಏ ಬೇರೆ ಯಾರಂತ ಚಲೋ ಇಲ್ಲಂತ್ಲೇ, ಬರೀ ಎಲ್ಲ ರೊಕ್ಕಕ್ಕಂತ ಏನು ಮಾಡ್ಲಂತ, ಏನೂ ಗೊತ್ತಿರಲ್ಲಂತ ವಿದ್ಯೆ ಅವಕ್ಕ. ಬಡ ಬಡ ಸುಮ್ಮನೆ ಬಂದು ಹಾ ಹೂ ಹೀ ಹಾ ಮಾಡಿ ಒಂದಿಟ್ಟು ಬೇವಿನ ಸೊಪ್ಪು ಅದ್ ಮೈ ತುಂಬ ಉದುರಿಸಿ ರೊಕ್ಕ ತಗೊಂಡ್ ಹೋಗ್ತಾರಂತ. ಆದ್ರ ಅದಕ್ಕೇನು ಪರಿಹಾರ ಆಗಿರಂಗಿಲ್ಲ ಅಂತ. ಅದಕ್ಕೆ ಸುಮ್ಮನೆ ರೊಕ್ಕನೂ ದಂಡ ಚಲೋ ರೊಕ್ಕ ಅಂತ ಇದು ಮಾಡ್ಬೇಕು, ಯಾಕ ಇರ್ಲಿ ಬಿಡು ಅಂತಂದು ಹಂಗಾಗಿ ಚಲೋತನ ಹಿಡ್ಕೊಂಡ್ ಮಾಡೋಣ ಅಂತ ಸುಮ್ಮನೆ ಬಂದ್ಬಿಟ್ಟೆ.
ಹಂಗಾದ್ರ ಇನ್ನು ಎರಡು ಮೂರು ದಿವಸ ಹಿಂಗ ಅನ್ಭವಿಸ್ಬೇಕ ನಾವು? ಯವ್ವಾ ನೀನು ಅನ್ಭವಿಸಿದ್ದು ಇವಾಗ ರಾತ್ರಿ ಆದ್ರೆ ಹೊಟ್ಟೆ ಪೈಕೇನಿಗೆ ಎಸ್ಪರ ಅಡ್ಡಾಡಿದ್ದೆ ಏನೀಗ ನಮ್ಮನೆ ಹೊಟ್ಟೆ ನೋವು ಸಾತೈತಿ. ಯಪ್ಪ ದೇವ್ರೇ, ರಾತ್ರಿ ಯಾಕಾಗುತ್ತೆ ನಂಗೆ ಆಗೈತಿ. ನನಗದೆಲ್ಲ ಗೊತ್ತಿಲ್ಲ, ಬೆಳ ತನಕ ನೀವು ನನ್ನ ಕಾವಲಾಗಿರ್ಬೇಕು.
ಏನ ನಾನ ನಾನೇ ನಿನ್ನೆ ರಾತ್ರಿ ನಿನ್ ಹಿಡ್ಕೊಂಡ ಕುಂತೀನಿ, ನಾನು ಎಲ್ಲಿ ಕಾಲಿರ್ಲಿ ನೋಡಂತ ಅಷ್ಟ್ರು ಒಂದ್ ಕಡೆ ಎಲ್ಲಾರ ಒಂದ್ ರೂಮ್ದಾಗ ಕುಂತ್ಬಿಡೋಣ ಎಚ್ಚರಿದ್ದು.
ವಿಜಿ ಒಂದ್ಸಲ ವಿಡಿಯೋ ನೋಡ್ಲಿ, ಎಲ್ಲ ಕರೆಕ್ಟಾಗಿ ಬಂದವ ಇಲ್ಲ? ಪಾಪ ಹುಡುಗಿ ಬಹಳ ಇದನ್ ಮಾಡಿ ಮಾಡಿ ಎಲ್ಲ ನಾಟಕ ಮಾಡಿದ್ದು ಎಷ್ಟು ಚಂದ ಮಾಡಿದ್ದು ಗೊತ್ತನ ಹುಡುಗಿ. ಕರೆ ಕರೆನ ಹಿಂಗಾಯ್ತನ ಅಗತ್ಯ ಮಾಡಿದ್ಲು. ನೋಡ್ ನೋಡು ಒಂಚೂರು ಒಂದ್ಸಲ. ತಡಿ Laxmiakka, ನಿನಗ ತೋರ್ಸ್ಬಿಡ್ತೀನಿ. ವಿಡಿಯೋ ಮಾಡಿದ್ರ? ಅಯ್ಯೋ ಏನ್ ಮಾಡ್ರಿ, ನಾನು ನೋಡ್ತೀನಿ ತಡ್ರಿ. ನೋಡು ಇವೆಲ್ಲ ವಿಡಿಯೋ ಮಾಡೀನಿ, ಎಷ್ಟಕ್ಕೊಂದ ಫೋಟೋ ತೆಗ್ದೀನಿ, ಎಲ್ಲ ಸಾಕ್ಷಿಗೆ ನಾ ಫೋಟೋ ಬೇಕಂದ್ರೆ ಫೋಟೋ, ವಿಡಿಯೋ ಬೇಕಂದ್ರೆ ವಿಡಿಯೋ, ಆಮೇಲೆ ರೆಕಾರ್ಡ್ ಎಲ್ಲ ಮಾಡೀನಿ ನೋಡಿಲ್ಲಿ. ಅಯ್ಯೋ ವಿಜಯಕರ, ಇದೇನ್ರಿ? ಅಲ್ಲ ಅಕ್ಕಿ ನೋಡಿದ್ರ ಅವ್ರನ್ನ ದ್ವೇಷ ಮಾಡ್ತಾಳ ಹಂಗ ಹಿಂಗ ಅಂದಿದ್ರು, ಇಲ್ಲಿ ನೋಡಿದ್ರ ಅವ್ರ ತೊಡಿ ಮೇಲೆ ಮಕ್ಕೊಂಡಾಳ, ಏನ್ರಿ ಇದು? ಅಯ್ಯ ಅಕ್ಕಿ ಬೇಕಂತ ನಾಟಕ ಮಾಡ್ಯಾಳ, ಆತನ್ ಕೊಟ್ಟಾಗೆಲ್ಲ ಬಾಯ್ ಬಿಡ್ಸ್ಯಾಳ ಗೊತ್ತನ? ಇದ್ರೊಳಗ ಅಂತ ಇಂತ ಸೀಕ್ರೆಟ್ ಇಲ್ಲ, ದೊಡ್ಡ ದೊಡ್ಡ ಸಿಗರೇಟ್ ಅದಾವ ಇದ್ರೊಳಗ ಗೊತ್ತನ? ಏನ್ ಇದು? ಏನೋ ನಂಬರ್ ಬರಕತ್ತೈತ್ ನೋಡಿಲ್ಲಿ. ಅಯ್ಯ Laxmiakka, ಅಲ್ಲಿ ಫೋನ್ ಏನ್ ಬಂದಿತ್ತಂತಂದು ಸೈಲೆಂಟ್ ಮಾಡಿದ್ದೆ, ಫೋನ್ ಬರತೈತಿ. ಏ ಇಕ್ಕಿ ಹಚ್ಚಳ ಮೀನಾ ಹಚ್ಚಳ, ತಡಿ ಓಪನ್ ಸ್ಪೀಕರ್ ಇಡ್ತೀನಿ ತಡಿ. ಹಾ ಹಲೋ ಮೀನಾ, ಹೇಳವಾ. ಹಲೋ ವಿಜಯಕರ, ನಾನ್ರಿ ಮೀನಾ ಮಾತಾಡೋದು. ಹಾ ಗೊತ್ತಾಯ್ತು ಹೇಳ, ನಂಬರ್ ಫ್ರೀ ಮಾಡ್ಕೊಂಡಿನಿ. ಹೇಳವಾ ಏನು ಹೇಳ. ಅಕ್ಕರ ಅವು ವಿಡಿಯೋ ಫೋಟೋ ಎಲ್ಲ ಚಲೋ ಬಂದವ, ಒಂದ್ಸಲ ನೋಡಿದ್ರೆ? ಹಾ ಅದನ್ನ ನೋಡಕತ್ತಿದ್ವಿ, ನಿನ್ ಫೋನ್ ಬಂತ್ ನೋಡು.
ಚಲೋ ಬಂದವು ಫೋಟೋ, ಚಲೋ ಬಂದವು, ಎಲ್ಲ ಚಲೋ ಬಂದೈತಿ. ಹಂಗ ಅಕ್ಕರ, ಇವತ್ತು ರಾತ್ರಿ ಏನ್ ಮಾಡ್ಬೇಕಂದ್ರ ಭಾಗ್ಯನ ಕರ್ಕೊಂಡು ಆ, ಬರ್ರಿ. ಇವತ್ತು ರಾತ್ರಿ ಆ, ಒಂಥರ ಇದು ಆ, ನಾ ಹೇಳ್ತೀನಿ ನೋಡ್ರಿ. ಆ, ಅದು ಅದು ಇಷ್ಟು ಮಾಡ್ರಿ ಅಕ್ಕರ, ನಾ ಹೇಳ್ದ ಎಲ್ಲ ಹಿಂಗೆ ಮಾಡ್ಕೊಂಬರ್ರಿ. ಹಲೋ ಮೀನಾ, ಅಲ್ಲ ಇದನ್ನೆಲ್ಲ ಮಾಡ್ಬೇಕಂದ್ರ ಒಂಚೂರು ಹೊತ್ತಾಗತ್ತವ. ನೀ ಮುಂಜಾನೆಗಾರ ಹೇಳಿಲ್ಲ, ಈಗ ಹೇಳಕತ್ತಿ. ಅವೆಲ್ಲ ಸಜ್ಜು ಮಾಡ್ಕೋಬೇಕಲ್ಲ. ಆ, ಅದು ಈ ನಮ್ಮ ಮನೆಗಂತೂ ಇದು ಒಮ್ಮಿದ ಮಕ್ಳಿಗಂದ್ರ ಇಲ್ಲ, ಮತ್ತೆ ಹೆಂಗ್ ಮಾಡೋದು? ಏಯ್ ಮೀನಾ, ತಡಿ ತಡಿ, ನನ್ನ ತಲೆಗ ಒಂದು ಐಡಿಯಾ ಬಂದೈತೆ. ನಾವೆಲ್ಲ ಮಾಡ್ಕೊಂಡು ಸಜ್ಜು ಮಾಡ್ಕೊಂಡು ಬರ್ತೀವಿ, ನೀ ಏನ್ ಚಿಂತೆ ಮಾಡ್ಬೇಡ, ನೀ ಹೇಳ್ದಂಗ ಆಗತ್ತ ತಗೋ. ಆಯ್ತು ತಗೋ, ಇಲ್ಲ ಫೋನ್. ಹಾ ಅಕ್ಕರ, ಚಲೋ ತಂಗಿ ಮಾಡ್ಕೊಂಬರ್ರಿ. ಅವ್ರು ನೋಡತ್ಲೆ ಹಂಚ್ಕೋಬೇಕು ನೋಡ್ರಿ. ನಾ ಹೇಳಕತ್ತೀನಿ, ಆ, ಹೆಂಗಂದ್ರ ನಿನ್ನಿಕ್ಕಿಂತ ಇವತ್ತು ಅವ್ರಿಗೆ ಘೋರ ರಣ ರಣಕ ಇದರ ನರಕ ರಾತ್ರಿ ಆಗಿರ್ಬೇಕು ನೋಡ್ರಿ, ಹಂಗಾಗಿರ್ಬೇಕು ನೋಡ್ರಿ. ಆತ ಆತವ, ನೀ ಏನ್ ಚಿಂತೆ ಮಾಡ್ಬೇಡ, ನಾವೆಲ್ಲ ಮಾಡ್ತೀವಿ. ಅಲ್ಲಲೇ, ನೀ ಏನ ಮಾಡ್ತಂದಿ? ಅಲ್ಲ, ಆಕಿ ಹೇಳಿದ ಪ್ರಕಾರ ಈ ಒಮ್ಮಕ್ಳೆ ಹೆಂಗಾಗತ್ಲಿ ಅದು? <laughs> ಲಕ್ಷ್ಮಕ್ಕ, ನನ್ ತಲೆ ಐಡಿಯಾ ನೀನ್ ಕೇಳ್ಬಿಟ್ರೆ ಏನಂತೇನ? ಈ ಸದ್ಯ ಇನ್ನ ಬಳಕೈತಿ, ನಮ್ಮ ಹೊಲಕ್ ಹೊಕ್ಕಿನಿ, ಹೊಲಕ್ಕ ಏನ್ ಮಾಡ್ತೀನಿ ನೋಡ್ಕೊಂಡ್ ಬಾ, ಎಲ್ಲ ರೆಡಿ ಮಾಡ್ಕೊಂಡೆ ಬರ್ತೀನಿ. ನೀವಂದ ಬಡ ಬಡ ಅಡಿಗೆ ಮಾಡ್ಕೊಂಡು ರಾತ್ರಿ ಹೋಗಕ್ ರೆಡಿ ಆಗ್ರಿ ಲಕ್ಷ್ಮಕ್ಕ. ಮತ್ ನಾನು ಹೊಲಕ್ಕೆ ಹೋಗಿ ಅದನ್ನೆಲ್ಲ ಸಜ್ಜು ಮಾಡ್ಬೇಕಂದ್ರೆ ನಾನ್ ಮತ್ ಮನ್ಯಾಗ ಅಡಿಗೆ ಮಾಡಕ್ಕಾಗಲ್ಲ ಹೋಗಿ. ಅದಕ್ಕೆ ಒಟ್ಟು ನಿಮ್ಮ ಮನೆಗೆ ಒಟ್ಟು ರಾತ್ರಿ ಅಡಿಗೆ ಒಟ್ಟು ಮಾಡಿದ್ರೆ ನಾನು ನನ್ನ ಗಂಡ ಉಣ್ತೀವಿ, ನನ್ನ ಗಂಡನ ಚೋ ಲಾಲಿ ಅಂತ ಮಲಗಿಸಿ ಬರಕಾಗತ್ತ. ಅದಕ್ಕೆ ಒಂಚೂರು ನಮ್ಮಿಬ್ಬರು ಗಂಡ ಹೆಂಡತಿ ಒಟ್ಟು ಅಡಿಗೆ ಮಾಡ್ತಾರೆ. ಅಯ್ಯ ವಿಜಯಕರ, ಹಂಗ್ಯಾಕಂತೀರಿ? ಇಬ್ರು ಅಡಿಗೆ ಏನ್ ದೊಡ್ಡಾಗದೇನ್ರಿ? ಇಲ್ಲೇ ಬಂದ್ಬಿಡ್ರಿ, ಇಬ್ರು ಇಲ್ಲೇ ಊಟ ಮಾಡ್ಕೊಂಬಿಡ್ರಿ ಅಂತ. ಇಲ್ಲಾಂದ್ರೆ ನೀವು ಇಲ್ಲೇ ಬಂದು ಊಟ ಮಾಡ್ರಿ, ಅಣ್ಣರಿಗೆ ಬೇಕಿದ್ರೆ ಕಟ್ ಕಳಿಸ್ತೀನಿ, ತೊಗೊಂಡೋಗಿ ಇದು ಊಟ ಮಾಡ್ಸಿರಂತೆ. ಆ, ನೀವು ಅಡಿಗೆ ಚಿಂತೆ ಬಿಡ್ರಿ. ಈಗ ಇದನ್ನೇನೋ ಹೇಳಿದ್ಲಲ್ಲ ಮೀನಾ, ಅದನ್ನ ಮೊದಲು ಮಾಡ್ರಿ. ಅಯ್ಯ ರತ್ನಿ, ನೀ ಅದ್ರ ಚಿಂತೆ ಬಿಟ್ಬಿಡ ನೋಡ, ಎಲ್ಲರೂ ಗಾಬರಿ ಆಗ್ತೀರಿ, ಹಂಗ ಮಾಡ್ಕೊಂಡ್ ಬರ್ತೀನಿ. ಏ ಹಡ್ಬಿಟ್ಟಿ, ಗಾಬರಿ ಆಗದಲ್ಲ, ಮತ್ತ ಅದೇನೋ ಅಂತಾರಲ್ಲ, ನಾವ ಇಲ್ಲೇ ನೋಡಿ ಇಲ್ಲೇ ಬೋಳತ್ತಿ ನಿನ್ನೆ ಅವ್ರು ಬಿದ್ದಿದ್ರಲ್ಲ, ಮತ್ ನಾವು ಇಲ್ಲೇ ಬಿದ್ದಿದ್ದೀವಿ, ಹಂಗೇನಾರ ಮಾಡ್ಕೊಂಡ್ ಬಂದಿ ನಮ್ಗೊಟ್ಟು ಧೈರ್ಯ ಇರಂಗ್ ಮಾಡು, ಅವ್ರು ಬೋಳತ್ ಬಿಡಂಗ್ ಮಾಡ್ಬೇಕಿದ್ರ. ಅರೆ ಹೌದು ವಿಜಯಂದ್ರ ಅಕ್ಕ, ನಿಮ್ದು ಐಡಿಯಾ ಏನೋ ಹೇಳಿ, ಬೇಕಿದ್ರೆ ನಾವು ಹೆಲ್ಪಿಗೆ ಬರ್ತೀವಿ. ಏ ಯಾರು ಹೆಲ್ಪ್ ಬೇಡ, ನಾವು ಓನ್ಲಿ ಒನ್ ಅಂಡ್ ಓನ್ಲಿ ಈ ಮಾಸ್ಟರ್ ಪೀಸ್ ಐಡಿಯಾ ಅಂದ್ರೆ ಅದು ನಮಗಷ್ಟೇ ಸಂಬಂಧಪಟ್ಟದ್ದು. ಓ ಅದೆಲ್ಲ ಸರ್ಪ್ರೈಸ್ ಸರ್ಪ್ರೈಸ್ ನೋಡ್ಬೇಕಿದ್ರೆ ಹೆಂಗ್ ಮಾಡ್ಕೊಂಡ್ ಬರ್ತೀನಿ. ಆತ ಆತ, ಹೋಗ್ ಹಂಗಿದ್ರೆ ಹೊತ್ ಮಾಡೋಕ್ ಬಂದ್ ಮತ್ ಕತ್ಲಾಗತ್ತೆ, ಜಲ್ದಿ ಹೋಗಿ ಮಾಡ್ಕೊಂಬಾ. ಲಕ್ಷ್ಮಕ್ಕ, ಹಂಗೆ ನಾವು ಬಡ ಬಡ ಹೋಗಿ ಕಸ ಬಾಂಡೆ ಏನಾದ್ರು ಕೆಲಸ ಮುಗಿಸ್ಕೊಂಡು ಅಡಿಗೆ ಮಾಡ್ಕೊಂಡು ಉಂಡು ಬರ್ತೀವಿ ತಗೋರವ. ಅರೆ ನಮ್ದು ಮರ್ದ ನಿಂದೆ ನಮ್ಗೆ ಕೇಳಿದ್ರು ರಾತ್ರಿಗೆ ಎಲ್ಲಿ ಹೋಗಿದ್ರಿ ನೀವು ಅಂತ. ನಾವು ಸುಮ್ ಸುಮ್ಕೆ ಸುಳ್ಳ ಪುಳ್ಳ, ನಾವು ಲಕ್ಷ್ಮಂದು ಅಕ್ಕಂದು ಮನೆಯಲ್ಲಿ ಪೂಜೆ ಐತೆ, ಅದೇನೋ ಭಜನೆಗೆ ಮಾಡ್ತಾರೆ, ಎರಡ್ ಮೂರ್ ದಿನ ನಮ್ಗೆ ಅಲ್ಲಿ ರಾತ್ರಿ ಭಜನೆ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ವಿ. ನೀವು ಭಜನೆ ಮಾಡ್ತೀರಿ, ನೀವು ಯಾವ ಭಜನೆ ಮಾಡಿದ್ರಿ ಅಂತ ನಿಂಗೆಲ್ಲ ಕೇಳಿದ್ರು. ಅದು ನಮ್ಗೆ ಹಾಡು ಬರೋದಿಲ್ಲ, ಭಜನೆ ಬರೋದಿಲ್ಲ, ಕುತ್ಕೊಂಡು ನಾವು ಅವ್ರ ಜೊತೆಗೆ ಕೂತಿರ್ತೀವಿ, ಓಣೆಗೆ ಒಂದೇ ಓಣೆಗೆ ನಾವು ಒಂದೇ ಅಲಗ್ ಯಾಕಿರ್ಬೇಕು, ನಾವು ಅವ್ರ ಜೊತೆಗೆ ಸೇರ್ಕೊಂಡು ಮಾಡ್ತೀವಿ ಅಂತೇಳಿ ಸುಳ್ಳ ಸುಳ್ಳ ಹೇಳಿ ಬಂದಿನಿ. <laughs> ಹೌದಾ, ನಮ್ಮನೆ ಯಾವ ಭಜನೆಲೇ? <laughs> ಅಲ್ಲ ಜಯಕ, ನೀ ಏನ್ ಹೇಳಿ ಗಂಡಗೆ? ಯವ್ವ ನಾ ಏನ್ ಹೇಳವ, ನಾನು ಸುಳ ಲಕ್ಷ್ಮಕ್ಕ ಮನ್ಯಾಗ ನಂಗೆ ಗೌಡ್ರಿಲ್ಲ ಅಂತ ಯಾವ ಊರಿಗೆ ಹೋಗ್ಯಾರಂತ ಮಗ ಮತ್ತ ಇಬ್ರು, ಅದಕ್ಕೆ ಇಬ್ರು ಅತಿ ಸೊಸಿ ಇರಕ ಒಂಥರ ಮಾಡ್ಕೊಂಡು ಬಾರ್ ಒಟ್ಟು ಮಾತಾಡ್ಕೊಂಡು ಮಕ್ಳೋಣ ಅಂತ ನಂದಾರ. ಎರಡ್ ಮೂರ್ ದಿವಸ ಇರಲ್ಲ ಅಂತ ಗೌಡ್ರು, ಅದಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿನಿ. ಅಲ್ಲಲ್ಲಿ ಇವ್ರು ಇಲ್ಲೇ ಅದಲ್ಲ ಅಡ್ಡಾಡ್ ಬಂದ್ ಮತ್ತೆ ನೋಡಿದ್ರೆ ಅಲ್ಲ ಲಕ್ಷ್ಮಕ್ಕ, ಮತ್ ನಾವು ಇಷ್ಟೆಲ್ಲ ಇದು ಮಾಡಿ ಇದು ಮಾಡಿವಿ, ಗೌಡ್ರನ್ನ ಒಟ್ಟು ಎಲ್ಲಿ ಕಾಣಲಾರ್ದಂಗ ಒಳಗೆ ಮುಚ್ಚಿಡು ಮತ್ತೆ.
ಗೌಡ್ರು ನೀನು ಕೋಳಿ ಪುಟ್ಟೆ ಮುಚ್ಚಿಟ್ಟಂಗ್ ಮುಚ್ಚಿಡಕ್ಕಾಗತ್ತಂದ್ಲೆ. ಯವ್ವಾ ದೇವ್ರೆ, ಹೇಳ್ತೀನಿ ತಗೋ, ಹೊರಗಡೆ ಬೇಡ್ರಿ ಹಿಂಗ ಜಯಕ್ಕೆ ಹಿಂಗ ಗಂಡಗೆ ಹೇಳ ಅಂತ ಹೇಳ್ತೇನೆ. ನೀನು ಬೇರೆ ಏನೋ ಸಿಗ್ಲಿಲ್ಲ ಪಾತಿ ನೋಡು ಎಷ್ಟು ಚಂದ ಹೇಳ. ಅದ್ರಂಗ ಹೇಳ್ಬಿಟ್ಟಿದ್ರೆ ಯಾ ಅನುಮಾನ ಬರ್ತಿದ್ದಿಲ್ಲ. ಇಲ್ಲ ಇನ್ನೊಂದ್ಸಲ ನಿನ್ ಗಂಡ ಏನಾರು ಕೇಳಿದ್ರೆ ಇಲ್ಲ ಏನೋ ಪೂಜೆ ಮಾಡ ಅಂತ ಲಕ್ಷ್ಮಕ್ಕ ಅಂತ ಕೇಳಲ್ಲ, ಅದ್ರಂಗ ಹೇಳ. ಅಡ್ಬಿಟ್ಟಿ ಗಂಡ್ಮಕ್ಕನ್ನೆಲ್ಲಾರ ಹಿಡಿದು ಕಟ್ಟಕ್ಕಾಗತ್ತಾನ? ಹ್ಮ್ ಆತು ಬರುವ, ಏನೋ ಒಂದ್ ಹೇಳ್ತೀನಿ ತಗೋ. ಈ ಹೋಗಲಿ, ನೀ ಏನ್ ನೋಡ್ಕೊಂತ ನಿಂತಿಲ್ಲ? ಅಡಿಗೆ ಪಡಿಗೆ ಎಲ್ಲ ಮಾಡ, ಬಡ ಬಡ ಊಟ ಮಾಡಕ ಹೊತ್ತಾಗತ್ತ, ಅಲ್ಲಿ ಹೋಗ್ಬೇಕು. ಅಯ್ಯ ಅತ್ತೀರ, ನಾನು ಎಲ್ಲ ಕೆಲಸ ಮಾಡಿ ಅಡಿಗೆ ಮಾಡಿ ಎಲ್ಲ ಇಟ್ಟು ಕುಂತೀನಿ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಹೋಗಕ್ ರಾತ್ರಿ ಸಜ್ಜಾಗ್ರ ಸಾಕು. ಇವತ್ತು ರಾತ್ರಿ ಹೋಗ್ಬೇಕ? ಇವತ್ತು ನಿನ್ನೆಗತೆ ಮಾಡ್ಬೇಕ ನಾನು? ಹ್ಞೂ, ಇನ್ನೊಂದ್ ಎರಡ್ ಮೂರ್ ದಿವಸ ಹಂಗ್ ಮಾಡ್ಬೇಕು ನೀನು. ಆ ಇನ್ನೊಂದ್ ಎರಡ್ ಮೂರ್ ದಿವಸ ಅಲ್ಲ, ನಾವ್ ಯಾವಾಗ ಹೇಳ್ತೀವಿ ಅವಾಗ ಹಂಗ್ ಮಾಡಿದ್ರೆ, ನಾನು ನಿನಗೆ ಹೇಳ್ದಲ್ಲ ಏನಾರ ಕೊಡಿಸ್ತೀನಿ ಅಂತೇಳಿ, ಮತ್ ನೀ ಕೇಳಿ ಕೊಡಿಸ್ತೀನಿ. ಮತ್ತೆ ನಾ ಹೇಳ್ದಂಗೆ ನೀ ಕೇಳ್ತಿಲ್ಲ? ಕೇಳ್ತೀನಿ, ನಿನ್ಗೆ ಏನಂತೆಲ್ಲ ಕೇಳ್ತೀನಿ, ನೀನ್ ಹಂಗೆ ಕೇಳಿದ್ದು ಕೊಡಿಸು. ಆದ್ರ ನೀನೇ ಹೋಗಿದ್ನಲ್ಲ ಅವನು ಒದ್ನಲ್ಲ ಅವನ್ನ, ಅವ್ನು ನೋಡಿದ್ರ ನನಗ ಹೋಗಿ ಹೋಗಿ ಮತ್ತೆ ಮತ್ತೆ ಒದಿಬೇಕು ಅನ್ಸಕತ್ ಬಿಡೈತ್ ನನಗೆ. ಯಾಕ ಏನ ಹೆಂಗ ಸಿಟ್ಟು ಬರತ್ತ ಅಂದ್ರ ಕುತ್ತಿಗೆ ಕಾಲಿಟ್ಟು ಕೊಂದ ಬಿಡ್ಬೇಕು ಅನ್ಸಕತೈತ್ ನೋಡು. ಯಾಕ ಅಣ್ಣ ಅತ್ತ ನೋಡು, ನನಗೆ ಯಾಕ ಸಿಟ್ಟು ಬರತೈತೆ ಗೊತ್ತಿಲ್ಲ ನಂಗ. ಹೌದಾ? ಹಂಗಾದ್ರೆ ಇವತ್ ಹಂಗ ಮಾಡಿ ಅಂತ ಬಾ. ಇವತ್ತ ಆತನ್ ಕುತ್ತಿಗೆ ಮೇಲೆ ಕಾಲಿಟ್ಟು ಕಚ ಪಚ ಕಚ ಪಚ ಆ ಭಕ್ತ ಕುಂಬಾರದೊಳಗ ಡಾಕ್ಟರ್ ರಾಜ್ಕುಮಾರ್ ಮಗನ್ನ ತುಳಿತಲ್ಲ ಮಣ್ಣ ಹಾಕಿ ತಕ ತಕ ಕಚ ಪಚ ಚತುಂಡು ಅಂತಂದ್ ಹಂಗ ತುಳ್ತಾ ತುಳಿದು ಬಂದ್ಬಿಡಿ ಅಂತ ಬಾ. ಅವ್ರ ಮನೆಗ ತೆಗ್ಗಾಗಿ ಸಿಕ್ಕೊಂಡು ಒದ್ದಾಡಿರ್ಬೇಕು ನೋಡು. ಬಾಬಾ ಇವತ್ ರಾತ್ರಿ ಅದ್ನ ಮಾಡಿ ಅಂತ ಬಾ. ಹಾ, ಆತನ್ ತುಳಿಯಕಾದ್ರ ನಾನು ಇವತ್ತು ಅಲ್ಲಿ ಬರ್ತೀನಿ. ಹೆಂಗ ತುಳಿತೀನಿ ಅಂದ್ರ ಅವನುಗ ಎಲ್ಲವೆಲ್ಲ ಒಳಗಿನ ಪುಡಿ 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 ಆಗಿರ್ಬೇಕು, ಹಂಗ ತುಳಿತೀನಿ ಇವತ್ತತನ್ನ.